ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರೇ, ಆದರೆ ನಮ್ಮ ಗಾಡಿ ನಮಗೆ ಮೈಲೇಜ್ ಕೊಟ್ಟರೆ ದೇವರು. ಈಗ ಪ್ರೆಸೆಂಟು ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಬನ್ನಿ. ಚಿಕ್ಕಮಂಗ್ಳೂರಲ್ಲಿದ್ದು ಈ ಥರ ಎಲ್ಲ ಪ್ಲೇಸ್ ತೋರಿಸ್ತೀನಿ ಅಂದರೆ ಭಾರಿ ಹಿಂಸೆ ಆಗುತ್ತೆ. ಇವಾಗ ಹೋಗ್ತಿರೋದು ಅಯ್ಯಂಕೆರೆ ಪ್ರೆಸೆಂಟ್ ಅಲ್ಲ.
It's much to bear and you don't care and I won't play along. I got you in my sight. I keep all the words you said to me.
ಇದೆ ಅಲ್ವಾ ಅಯ್ಯಂಕೆರೆ? ಇಷ್ಟು ಬೇಕು ಅಂದ್ವಾ?
Please rewrite all the things you said that I should be. I'll get you, get you, get you. Now you beg me, please.
Baby ಎಲ್ಲ ಕಣ. ಮಸ್ತಾಗಿದೆಯಲ್ಲ ಗುರು ಪ್ಲೇಸು.
ನಾವು ಬಂದಿರೋ ಪ್ಲೇಸ್ ಇದೆ ನೋಡಿ, ಇದೇ ಪ್ಲೇಸ್. ಬಟ್ ಅವಾಗ ನೀರಿತ್ತು, ಇವಾಗ ನೀರಿಲ್ಲ.
ಇದೇ ಪ್ಲೇಸ್ ಅಲ್ಲ?
Stay away, I don't hear you say you're sorry. Hate I even loved you. Hate I fell.
ಸುಮ್ಮನೆ ರೆಸಾರ್ಟ್ ಮಲ್ಕೊಂಡಿದ್ರು ಇದು ಟೈಮ್ ವೇಸ್ಟು. ಒಂದು ರೌಂಡ್ ಬಂದು ಈ ಕಡೆ ಈ ಥರ ವ್ಯೂ ನೋಡ್ಬೋಯ್ತಾ.
Hate I even loved you. Hate I kinda fell in love with you. Hate I even loved you. Hate I'm the bad guy.
Hello darling.
I'm
Good morning guys. Daily ಗಾಡಿ ನಿಲ್ಸಿದ್ರೆ ವೇಸ್ಟು, ಏನಾದ್ರು ಕಂಟೆಂಟ್ ವೈಸ್ ಮಾಡಬೇಕಲ್ಲ. ಶಶಾಂಕ್ ಜೊತೆಲಿದ್ದಾನೆ, ಅವನ ಜೊತೆ ಇವತ್ತೊಂದು ಶಾರ್ಟ್ ಟ್ರಿಪ್ಪು. ನಂದು 2 ಗಂಟೆಗೆ ಡ್ಯೂಟಿ ಇರೋದು, ಇವಾಗ 9 ಟೈಮು. ಮ್ಯಾಟ್ರ್ ಆಮೇಲೆ ಹೇಳ್ತೀನಿ ರೀ, ಫಸ್ಟ್ ಹೊರಡ್ತೀನಿ. ಗೈಸ್, ಇವತ್ತೊಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಬನ್ನಿ. ಚಿಕ್ಕಮಂಗ್ಳೂರಲ್ಲಿದ್ದು ಈ ಥರ ಎಲ್ಲ ಪ್ಲೇಸ್ ತೋರಿಸಿಲ್ಲ ಅಂದರೆ ಭಾರಿ ಹಿಂಸೆ ಆಗುತ್ತೆ. ನಮ್ಮ ಸೆಕೆಂಡ್ ಶಿಫ್ಟು, 2 ಗಂಟೆಗೆ ಡ್ಯೂಟಿ. ಅಲ್ಲಿ ತನಕ ಏನು ಮಾಡೋದು, ರೂಮಲ್ಲಿದ್ದು ಮಲ್ಗೋಕ್ಕಾಗಲ್ಲ. ಅದಕ್ಕೆ ಯಾವ್ದಾದ್ರು ಒಂದು ಪ್ಲೇಸಿಗೆ ಹೋಗೋಣ ಅಂತ ಹೊರಟಿದ್ದೀವಿ ನಾನು ಶಶಾಂಕ್. ಹೋಗೋಣ ಬೇ. ಫಸ್ಟು ಫ್ಯೂಯಲ್ ಓಡಿಸ್ಬೇಕು ಇವಳಿಗೆ, ಇಲ್ಲಾಂದ್ರೆ ಇವಳು ಹೋಗಲ್ಲ.
ಬೇಡ ಯಾಕೆ?
ಹಿಂಡಬೇಕು ಹಿಂಡಬೇಕು. ಒಂದೊಂದು ಡಾಪು ಒಂದೊಂದ್ಸಲಿ 10-10 ಮೀಟ್ರ್ ಹೋತ್ ಗೊತ್ತಾ? ಏನಂತೀರ? ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರೇ, ಆದರೆ ನಮ್ಮ ಗಾಡಿ ನಮಗೆ ಮೈಲೇಜ್ ಕೊಟ್ಟರೆ ದೇವರು ಈಗ ಪ್ರೆಸೆಂಟು. ಹೋಗೋಣ ಗೈಸ್. ಅಲ್ಲೊಂದು ಹಿಲ್ ಸ್ಟೇಷನ್ ಇದೆ. ಕರೆಕ್ಟಾಗಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಲ್ಲ, ಬಟ್ ಲೈವಾಗಿ ನೋಡಿದಾಗ ಹೆಂಗೆ ಕಾಣುತ್ತೆ ಗೊತ್ತಾ?
ಒಂದು ಹೆಲ್ಮೆಟ್ ಏನು ಗೊತ್ತು.
ರೂಟ್ ಗೊತ್ತಲ್ಲ? ರೂಟು ನಮ್ಮ ರೆಸಾರ್ಟು, the grand retreat.
Video ಮಾಡೋಕೆ
ಕಾಡಿದೆ, ಆನೆ ಕಾಟ ಇದೆ. ಬನ್ನಿ ನೋಡೋಣ ಹೆಂಗಾಗುತ್ತೋ ಹಂಗೆ.
ಎಷ್ಟು ಕಿಲೋಮೀಟರ್ ಇದೆ ಆಫ್ ರೋಡಿಂಗ್ಗೆ?
ಇದೇ ಥರ ಒಂದು 5 4.
ಫುಲ್ಲು? ಅಯ್ಯಪ್ಪ, ಪಕ್ಕ ಆನೆ ಸಿಗುತ್ತಾ?
ಬಹುದು ಹೇಳಕ್ಕಾಗಲ್ಲ. ಬೇರೆ ಕಮ್ಮಿ ಕೆಳಗ ಪಕ್ಕದ ಇದೆ.
ಹೊಸ್ದಾಗ್ ಗುಡ್ಲು ಕಟ್ತಿರೋದ? ಒಲೆ ಗಿಲೆ ಎಲ್ಲ ಕಟ್ತವ್ರು ಚೆನ್ನಾಗಿ, ಒಲೆ ಎಲ್ಲ ಕಟ್ತವ್ರೆ.
ಕಡಿಯೋರು ಅವರು.
ಹಾ ಹಾ, ಯಾವ್ದಾದ್ರು ಪ್ರಾಣಿ ಸಿಗ್ತಾವ ನೋಡಕ್ಕೆ?
ನೋಡೋಣ, ಸ್ಟಾರ್ಟ್ ಆನೆ.
ಹಾ ಗೈಸ್, ಇಲ್ಲಿಂದ ಒಂದು ಫಾರೆಸ್ಟ್ ಇದೆ, ಬನ್ನಿ ನೋಡೋಣ. ಯಾವ್ದಾದ್ರು ಒಂದು ಪ್ರಾಣಿ ಹೋಗ್ಲಿ, ಒಂದು ಆನೆನಾದ್ರು ಸಿಗ್ಲಿ.
Cold-hearted, but I'm just getting started. Got my eyes on the target. No, no. You're the better ones, you can't go. I'll never run. Best to give me your loyalty, 'cause I'm taking the world, you'll see. They'll be calling me, calling me. They'll be calling me royalty. Best to give me your loyalty, 'cause I'm taking the world, you'll see. They'll be calling me, calling me. They'll be calling me royalty. They'll be calling me royalty.
No, I didn't take it. No, no.
ಇದು ಖಾರದ ಪುಡಿ ಅಲ್ಲ, ಫುಲ್ ಬಿಸಿ ಇದೆ, ಖಾರದ ಪುಡಿ ಇದೆ. ಇದೇನು ಫಾರೆಸ್ಟ್ ಏರಿಯಾನೇ ಅನ್ಸುತ್ತಲ್ಲ. ಅಬ್ಬಾ, ಅಂತೂ ಇಂತೂ ಚೆನ್ನಾಗಿರೋ ರೋಡ್ ಸಿಕ್ತು ಗುರು. ಇಲ್ಲಿಂದ ಹೈವೇಗೆ ಟಚ್ ಹಾಕಿ ಎಷ್ಟು ಕಿಲೋಮೀಟರ್ ಇದೆ? ಹೈವೇಗೆ ಟಚ್ ಹಾಕಿ
Best to give me your loyalty, 'cause I'm taking the world, you'll see. They'll be calling me, calling me. They'll be calling me royalty. Best to give me your loyalty, 'cause I'm taking.
ಇದೆ ಅಲ್ವಾ ಹಿಂಗೆರೆ? ಇಷ್ಟು ಬೇಕು ಬಂದ್ವಾ? ಇದೆ ಅಲ್ವಾ ದೇವಸ್ಥಾನ? ಇದೆ ದೇವಸ್ಥಾನ ಗುರು, ನಮ್ಮ ಮನೆ ದೇವರು ಗುರು ಇದು. ಬರ್ತೀನಿ, ಬರ್ತಾ ನಾನ್ ವೆಜ್ ತಿಂದಿ ಈಗ.
Cold-hearted, but I'm just getting started.
ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
Eyes on the target, no, no. You're the better ones, you kingdom come. I'll never run. Best to give me your loyalty, 'cause I'm taking the world, you'll see. They'll be calling me, calling me. They'll be calling me royalty. Best.
ಹೌದಾ? ಅಲ್ಲ, ಇದು ಅಪ್ಪಿಗೆ ಹೋಗ್ತೈತಲ್ಲ ಹಂಗಾಗಿ. ಓಹೋ, ಮಕ್ಳೆಲ್ಲ ಮೀನ್ ಹಿಡಿತಾವಂತ ಆರಾಮಾಗಿ ಇಲ್ಲೆಲ್ಲ. ಮಕ್ಳೆಲ್ಲ ಮೀನ್ ಆರಾಮಾಗಿ ಹಿಡ್ಕೊಂಡು ಯಾವ ಮೀನ್ ಹಿಡಿಯಕ್ಕೆ ಬಂದ್ಯಾವ ಇಲ್ಲಿ.
ಏನು ನಾವು
ಈಗ ರೈಟಾ ಈ ಕಡೆನಾ?
ರೈಟ್ ಬಂತು.
ಇದು ಎಲ್ಲಿಗೆ ಹೋಗ್ತಿದ್ದು? ಓಹೋ ಹೋ, ಏನ್ ಗುರು ಇದು ಹಿಂಗಿದೆ? ಬೇಬಿ ಎಲ್ಲ ಕಣ.
ನಾವು ಅಲ್ಲಿಂದ ಬಂದಿದ್ರೆ.
ನೀರು ಕಮ್ಮಿ ಆಗಿದೆ ಬ್ರೋ, ನೀರು ಕಮ್ಮಿ ಆಗಿದೆ.
ಹಾಂ, ಹೆಲ್ಮೆಟ್ ಸಾಕು, ಇರಿ ಒಂದು ನಿಮಿಷ.
ಆ ಗುಡ್ಡ ಮುಚ್ಚೋಗಿತ್ತು ನಾ ಲಾಸ್ಟ್ ಟೈಮ್ ಬಂದಾಗ.
ಬಟ್ ನಾವು ಐನಕೆರೆ ಬಂದಾಗ ನಾನು ಆ ಲಾಸ್ಟ್ ಇದೆಯಲ್ಲ ಆ ಸೈಡು, ಅಲ್ಲಿಗೆ ಹೋಗಿದ್ದಷ್ಟೇ. ಇಲ್ಲಿಗೆಲ್ಲ ನಾನು ಬಂದೇ ಇಲ್ಲ. ನಾನು ಈ ಥರ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ ಇಲ್ಲಿ.
ನೀರು ಇದ್ದಿದ್ರೆ ಪೀಸಾಗಿದೆ ತುಂಬ.
ಮಸ್ತಾಗಿದೆಯಲ್ಲ ಗುರು ಪ್ಲೇಸು. ಸುಮ್ಮನೆ ರೆಸಾರ್ಟ್ ಮಲ್ಕೊಂಡಿದ್ರು ಇದು ಟೈಮ್ ವೇಸ್ಟು. ಒಂದು ರೌಂಡ್ ಬಂದು ಈ ಕಡೆ ಈ ಥರ ವ್ಯೂ ನೋಡ್ಬೋಯ್ತಾ. ಅಲ್ಲಿಗೋನ?
ಅಲ್ಲಿಗೆ ಹೋಗೋಣ. ಲಾಸ್ಟ್ ಟೈಮ್ ಇದಕ್ಕೆ ಬಂದಾಗ ಒಂದೇ ಒಂದು ಸ್ಟೆಪ್ ಅಷ್ಟೇ ನೀರು ಇದ್ದಿದ್ದು, ಪೂರ್ತಿ ಕವರ್ ಆಗಿತ್ತು
ಹಾಂ, ಒಂದು ಸ್ಟೆಪ್ ನೀರಿತ್ತು ಅಂದರೆ ಯಾವ ರೇಂಜಿಗೆ ತುಂಬಿತ್ತು ಅವಾಗ.
ಫುಲ್ಲು ನೀರು.
ಈಗ ಮಳೆಗಾಲ ಬಂದ್ರೆ ಇನ್ನೇನು ತುಂಬುತ್ತಲ್ಲ.
ಮಳೆಗಾಲ ಬಂದರೆ ಕೇಳ್ತಿಲ್ಲ. ಆ ಟೈಮಲ್ಲಿ ಒಂದ್ಸಲ ಬರೋಣ ಬಿಡು.
ಹ್ಞೂ, ಇನ್ನೇನು ಇಲ್ಲೇ ಇರ್ತೀವಿ ಮಳೆಗಾಲದಲ್ಲಿ.
ಹಾಂ, ಹೋಗೋಣ ಹೋಗೋಣ ಒಂದ್ಸಲ.
ಓನ ಓನ ಅಬ್ಬಾ, ಕಲ್ಲಲ್ಲೇ ಕಟ್ಟಿರೋದು ಅದು.
ಹ್ಞೂ, ಕಲ್ಲಲ್ಲೇ ಕಟ್ಟಿರೋದು ಅದು ಅವಾಗ.
ಹಾಂ,
ಅದ್ರ ಮೇಲೆ ಹೋಗೋಣ, ಅದ್ರ ಮೇಲೆ ಇಳಿಸೋ ಕೆಳಕ್ಕೆ ಒಂದ್ಸಲ ಹೋಗ್ಬೋದು.
ಅವಾಗಿನ ಕಾಲದಲ್ಲಿ ನೋಡು ಗುರು. ಹ್ಞೂ,
ಆ ನೀರು
ಇಲ್ಲಲ್ಲ ವ್ಯೂ ಅಲ್ಲಿ ತೋರಿಸ್ತೀನಿ. ಮೀನೆಲ್ಲ ಕಾಣುತ್ತಾ? ಸಣ್ಣ ಸಣ್ಣದು, ದೊಡ್ಡ ದೊಡ್ಡದು.
ದೊಡ್ಡ ದೊಡ್ಡದೆಲ್ಲ
ಏ ಅಲ್ಲಿ ಅದು ಮೀನಲ್ಲ ಅದು. ಏ ಇದು ಸೇಫ್ ಇದೆ ತಾನೇ? ನಾವೇ ಮತ್ತೆ ಏನಾರು ಹೋಗಿ ನಿಗರ್ಕೊಂಡ್ರೆ ಕಷ್ಟ.
ಐತಿ.
ಹೆಂಗಿದೆ ಗುರು ವ್ಯೂ ಇದು.
ಇಲ್ಲಿ
ಅಲ್ಲಿ ತನಕ ನೀರಿತ್ತು. ಹಂಗೆ ಅಬ್ಸರ್ವ್ ಮಾಡ್ರೆ ಅದ್ರ ಲೆವೆಲಿಗೆ ಅಂದ್ರೆ ಎಷ್ಟು ನೀರು ಸೇರುತ್ತೆ ಇಲ್ಲಿ.
ಅದು ತುಂಬಾ ಮಳೆ ಬಂದ್ರೆ ಆ ಗುಡ್ಡ ಮುಳುಗೋಗುತ್ತೆ.
ಯಾವ್ದು ಆ ಗುಡ್ಡ?
ಆ ಗುಡ್ಡ ಅದು ಮುಳುಗೋಗುತ್ತೆ.
ಹಾಂ, ಅದು ಪಕ್ಕ ಹೋಗುತ್ತೆ. ಇದ್ರ ಲೆವೆಲಿಗೆ ಅಂದ್ರೆ ಅದ್ರ ಲೆವೆಲಿಗಿದೆ ಅದು.
ಎಲ್ಲ ಕಟ್ಟಿಲ್ಲ ಬ್ರೋ, ಕಲ್ಲಲ್ಲಿ ಕೂರ್ಸಿರೋದು.
ಛೀ ಛೀ.
ಸೇಫ್ಟಿ ನೋಡಿಲ್ಲಿ.
ಓಹ್,
ಫುಲ್ ಡೇಂಜರ್, ಡೇಂಜರ್ ಝೋನ್
ಹಾರಿ ಜೋಡಿಯ ಕಾಲ ಇಲ್ಲಿ.
ಎಲ್ಲ. ಏನಪ್ಪ
ಆ ಸೈಡ್ ಹೊಡಿ ಹೋಯ್ತು, ಈ ಜೋಡಿ ಹೋಯ್ತು.
ಈಜೆಲ್ಲ ಬೇಡ ಬ್ರೋ.
ನಾವೀಗ ಯಾವ ಸೈಡಿಗೆ ಬಂದಿದ್ದು?
ಅಲ್ಲಿ ಟ್ಯಾಕ್ಟ್ರಿ ಇದೆಯಾ ಗೊತ್ತಾ, ನಮಗೆ ಸಿಕ್ಕಿದ್ವಿ ಗೊತ್ತಾ, ಅದೇ ರೋಡ್ ನೋಡಿ, ಅದೇ ರೋಡ್.
ಹಾಂ ಹಾಂ, ಹ್ಞೂ, ಕರೆಕ್ಟು. ಅಲ್ಲಿಂದ ಬಂದಿದ್ದೀವಿ.
ಹ್ಞೂ, ಲಾಸ್ಟ್ ಟೈಮ್ ಬಂದಾಗ ವಿಡಿಯೋ ತೋರಿಸ್ತೀನಿ.
ಹಾಂ ಹಾಂ,
ಅವ್ರು ನಿಂತಿದ್ದಾರಲ್ಲ, ಅದ್ರ ಮೇಲೆ ನೀರು ಹೋಗ್ತಾ ಇತ್ತು, ಪಾಸ್ ಆಗ್ತಿತ್ತು
ಅವ್ರು ನಿಂತಿರಲ್ಲ ಅದ್ರ ಮೇಲೆ.
ಲಾಸ್ಟ್ ಟೈಮ್ ಬಂದಾಗ.
ಕಾಣ್ತಿದೆ ಗುರು, ಹೆಂಗೆ ಕಾಣುತ್ತೆ ಅಂತ. ಈವ್ನಿಂಗ್ ಟೈಮ್ ಇದು,
ಹ್ಞೂ, ಈವ್ನಿಂಗ್
ಮಸ್ತ್ ಇದೆ.
6:30ಗೆ ಬಂದಿದ್ವಿ.
ಬರೋಣ ಈ ಥರ ನೀರು ತುಂಬಿದಾಗ ಮತ್ತೊಂದು ಸರಿ ಬರೋಣ. ಇವಾಗ ಬರೀ ಒಂದು ರೌಂಡ್ ಅಷ್ಟೇ. ಒಳ್ಳೆ ನೆರಳು ಯಾವ್ದಾದ್ರು ಪ್ಲೇಸ್ ಇದೆಯಾ?
ಅಲ್ಲಿ ಕೆಳಗೆ ಒಂದ್ಸಲ ಇಂತ ಅಲ್ಲಿ ಒಂದ್ಸಲ ಹೋಗಿ ಬರೋಣ.
ಹ್ಞೂ, ಅಲ್ಲಿ ತನಕ ಹೋಗೋಣ.
ನಾವು ಬಂದಿರೋ ಪ್ಲೇಸ್ ಇದೆ ನೋಡಿ, ಇದೇ ಪ್ಲೇಸ್. ಬಟ್ ಅವಾಗ ನೀರಿತ್ತು, ಇವಾಗ ನೀರಿಲ್ಲ.
ಇದೇ ಪ್ಲೇಸ್ ಅಲ್ಲ? She she she. ಇದು ನೆರಳಲ್ಲಿ ನೋಡ್ಬೇಕು ಇದನ್ನ.
ಹಿಂಗೆಲ್ಲ. ಹಾ, ಎಲ್ಲ ನೋಡೋದು ನೆರಳು.
ಅದು ನೆರಳಲ್ಲಿ ನೋಡ್ಬೇಕದು, ಸಖತ್ತಾಗಿದೆ.
ಎಷ್ಟು ನೀರಿತ್ತು ಗೊತ್ತಾ ಬ್ರೋ, ಇಲ್ಲಿ ಓಡಾಡಕ್ಕೆ ಆಗ್ತಿರ್ಲಿಲ್ಲ.
ಆ ರೇಂಜಿಗೆ.
ಇಲ್ಲಿವರೆಗೂ ನೀರಿತ್ತು ಪೂರ್ತಿ, ಇಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ, ನೀರು ಅಲೆ ಬಾವುಟ.
ಹಾಂ, ಇದೇ ಬೇರೆ ಟಿಂಗ್ ಹಾಕಿಯಾರಲ್ಲ.
ಯಾವುದು
ಹಾಂ, ನಾವೀಗ ಜಸ್ಟ್ ಅಲ್ಲಿಂದ ಬಂದಿದ್ದು. ಮಳೆಗಾಲದಲ್ಲಿ ಬರಬೇಕು ಇಲ್ಲಿ, ಸ್ವರ್ಗ ಸ್ವರ್ಗ ನೋಡ್ಬೋದು ಅನ್ಸುತ್ತೆ.
ನೋಡ್ ಬಾ ಬ್ರೋ, ಇಲ್ಲಿ ನೋಡ್ ಬಾ ಇಲ್ಲಿ.
ಹಾಂ, ಇಲ್ಲಿ
Same pose, same place, ಸೇಮ್ ಇದೇ ಪ್ಲೇಸ್, ಅದೇ ವ್ಯೂ.
ಇದೇ ಪ್ಲೇಸ್ ಅಲ್ಲ, ಇದೇ ವ್ಯೂ.
ಬಟ್ ಅವಾಗ ನೀರಿತ್ತು, ಇವಾಗ ನೀರಿಲ್ಲ.
ನೀರಿಲ್ಲ ಅಷ್ಟೇ.
ಅಲ್ಲಿಗೆ ಹೋಗಿ ಬರೋಣ ಬ್ರೋ.
ಅಲ್ಲಿಗ ಅಲ್ಲಿ ಹಿಡಿಬೋದ ಅಲ್ಲಿ?
ಇಲ್ಲಿ ಹೌದು, ಆ ಕಡೆ ಇಳಿಬೋದು.
ಇಲ್ಲಿ ಹೋಗುತ್ತಲ್ಲ.
ಹಾ, ಆ ಕಡೆ ಹೋಗಿ
ತುಂಬಾ ಹುಡುಗರು ಬರ್ಬೇಕು, ಅವಾಗ ಚೆನ್ನಾಗಿರುತ್ತಲ್ಲ ಇಲ್ಲಿ. ಜಾಲಿ ಜಾಲಿ.
ತುಂಬಾ ಚೆನ್ನಾಗಿ ಜಾಲಿ. ಬಟ್ ಅಂದ್ರೆ ಈ ಟೈಮಲ್ಲಿ ಬಂದ್ರೆ ತುಂಬಾ ಬಿಸಿಲು,
ಇದೇನು ಕಡಿಮೆ ಹೊಡಿತಿದ್ಯಾ ಬಿಸಿಲು ಹೋಗ್ಲಿ ಈಗ?
ತುಂಬಾ ಪಾರ್ಟೀಸ್ ಆಗುತ್ತೆ ಅನ್ಸುತ್ತೆ ಇಲ್ಲೆಲ್ಲ.
ಬೇಜಾನಾಗುತ್ತೆ ಪಾರ್ಟೀಸು, ನೋಡು ಕೇಳೋದೇ ಬೇಡ.
ಆದ್ರೆ ಪೀಸ್ ಆಗಿದೆ ಅಲ್ವಾ?
ಮಳೆಗಾಲದಲ್ಲಿ ಬಂದ್ರೆ ಗುರು ಇಲ್ಲಿ
ಮಳೆಗಾಲದಲ್ಲಿ ಒಂದ್ಸಲ ಬರೋಣ ಬ್ರೋ.
ಬಂದೇ ಬರ್ತೀವಿ. ನಮ್ಮ ಹುಡುಗ ಒಬ್ಬ ಇದ್ದಾನೆ ಕಲ್ಲೆ, ಅವನಿಗೆ ಈ ಥರ ಪ್ಲೇಸಲ್ಲಿ ನೋಡಿದ್ರೆ ಭಾರಿ ಇಷ್ಟ. ಜಿಗ್ಗು ಸಂಧಿ ಭಾರಿ ಇಷ್ಟ ಅವನಿಗೆ.
ಹೌದಾ, ಪದೇ ಪ್ರೇಮಿ ಅನ್ಸುತ್ತೆ.
ಪೊದೆ ಪ್ರೇಮಿ ಅಲ್ಲ, ಅವನು ಬೇರೆ ಥರ ಪ್ರೇಮಿ ಅವನು. ಇದೆಲ್ಲ ಹೆಂಗೆ ಅಳತೆ ಮಾಡ್ತಾರೆ ನೀರು ಇದ್ರ ಲೆವೆಲ್ಲಿಗೆ?
ಹ್ಮ್ ಇದ್ರ ಮೇಲೆ ಇನ್ನ ಹೈಟ್ ಎತ್ತು
ಮತ್ತೆ ಹಾಂ, ಕಲ್ಲಲ್ಲೇ ಕೆತ್ತವರಲ್ಲ.
ಎತ್ತಾಗ್ಲಿಲ್ಲ ನೋಡಿ. 4 3 2 1 ಅದೈತೆ, ಬಟ್ ಅದಿಲ್ಲ.
ಹಾಂ ಹಾಂ, ಪುಡಿ ಮಾಡ್ಯಾರ ಅನ್ಸುತ್ತೆ. ನಾವು ಒಂಚೂರು ನೀರ ಹತ್ರಕ್ಕೆ ಹೋಗೋಣ.
ಪುಡಿ ಪುಡಿ ಮಾಡಿ ಹೋಗೋಣ.
ಇದೆಲ್ಲ ಇನ್ನೇನು ಮುಚ್ಚೋ ಅತ್ತೆ.
ಹಾ, ಇದೆಲ್ಲ ಎಲ್ಲಿ ಕಾಣದೆ
ಅದು ಫುಲ್ ನೀರು ಇರ್ಬೇಕಾದ್ರೆ ನೋಡ್ಬೇಕಾದ್ರೆ ಮಜಾ ಇದು.
ಆದ್ರೆ ಭಯ.
ರೂಮಲ್ಲಿ ಇದ್ದರೆ ಇಷ್ಟೊತ್ತಿಗೆ ಏನೇನು ಮಲಗ್ತಿದ್ವಾ, ಇಲ್ಲ ಆ ಕಡೆ ಈ ಕಡೆ ಸುತ್ತಾಡ್ತಿದ್ವಾ ಅಷ್ಟೇ.
ಮಲಗ್ತಿದ್ವಿ ಅಷ್ಟೇ. ಹೌದು, ಇಷ್ಟ ನೋಡ್ಕೊಂಡು ಬರೀ ಟೈಮ್ ಪಾಸ್ ಮಾಡೋದೇ ಆಗೋದು.
ನೀರು ಕಡಿಮೆ ಆಗಿರೋದೇ ಗುರು ಇಲ್ಲಿ ತನಕ ಬಂದೀವಿ, ಇಲ್ಲಾಂದ್ರೆ ಇಲ್ಲಿ ಅಲ್ಲೇ ನಿಂತ್ಕೊಂಡು ನೋಡ್ಬೇಕಷ್ಟೇ. ಇದೇ ನಮ್ಮ ಅಯ್ಯನ್ ಕೆರೆ ಕಾಣಿಸ್ತಾ? ಹಾ ನೋಡ್ಬೋದು, ನಾನು ನಿಂತಿರೋದು ಇಲ್ಲಿ ಪ್ರೆಸೆಂಟು. ಅದ್ರ ತನಕ ನೀರು ಹೋಗುತ್ತೆ ಅಂದ್ರೆ ನಾವೆಲ್ಲ ಎಷ್ಟು ಮುಚ್ಚೋಗ್ತೀವಿ. ಇದು ಯಾವ ರೇಂಜಿಗೆ ಕಾಣ್ಬೋದು ಇದು.
ಮೀನ್ಗಳು ಹಿಡಿಯೋಣ.
ಎಲ್ಲಿದೋ ಮೀನು ಇಲ್ಲಿ? ಅದು ಒಂದು ಹೋಯ್ತೇನಪ್ಪ.
ವೆದರಲ್ಲಿ ಯಾವ ಥರ ನಿಮ್ಗೆ?
ತಲೆ ಗುಮ್ಮಂತೈತೆ. ಈ ಬೇಸಿಗೆಗಾಲದಲ್ಲಿ ನೀರು ಹಿಡಿಯೋಕೆ ಹೋಗ್ಬಿಟ್ರೆ
ಇಂಥ ನೀರು ನೋಡೇ ತುಂಬ ದಿನ
ಕಲರ್ಫುಲ್ ಆಗಿದೆ. ಇದ್ರಲ್ಲಿ ಮೀನು ಕಾಣುತ್ತಾ?
ಮೇಲೆ
ಎಷ್ಟು ಉದ್ದ ಐತಿ ಇದು? ಬಿದ್ದರೆ ಏನಾದ್ರು ಕೆಳಕ್ಕೆ ಏನಾದ್ರು ಹೋಗ್ಬಿಟ್ರೆ?
ಹಾಂ, ಇದೆ.
ಇದಕ್ಕೆ ಏನಾದ್ರು ಫುಡ್ ಹಾಕ್ಬೇಕು, ಅವಾಗಲೇ ಕಾಣೋದು.
ಹ್ಞೂ, ಏನು ಫುಡ್ ಹಾಕ್ಬೇಕು ಈಗ? ನಮಗೆ ಇಲ್ಲ.
ಹ್ಞೂ, ಅದು ಬತ್ತು ಐತೆ. ಏ, ಮೀನು ನೋಡೋಣ ಅಂತ ಬಂದರೆ ಮೀನೇ ಕಾಣ್ತಿಲ್ಲ ಇದರಲ್ಲಿ. ಒಳ್ಳೆ ಫ್ರೀ ನೀರು.
ಹ್ಞೂ, ಮೀನು ಸಾಕಾಣಿಕೆ ಮಾಡ್ತಿದ್ದಾರೆ, ಬಟ್ ಆದರೆ ಏನಾದ್ರು ತಗೊಬರ್ಬೇಕಿತ್ತು ನಾವು ಹಾಕೋಕೆ.
ಹ್ಞೂ, ನಾವು ಮೀನು ಎಲ್ಲಿ ತೋರಿಸ್ಬೇಕು ಗೊತ್ತಾ? ನಮ್ಮ ರೆಸಾರ್ಟ್ ಪಕ್ಕದ ಹಳ್ಳಿ ಐತಲ್ಲ ಸಣ್ಣದು, ಅಲ್ಲಿ ತೋರಿಸ್ಬೇಕಷ್ಟೇ ಈಗ ಮೀನು.
ಇಲ್ಲೆಲ್ಲ ಕಾಣ ಅದು ಸ್ಮೆಲ್ಲು ಮೀನ್ದು.
ಸೋಮವಾರ ಹಿಡಿಯೋಣ, ಏಡಿ ಹಿಡಿಯೋಣ ಅಲ್ಲಿ.
ಎಲ್ಲ ಸೋಮವಾರ.
ಹ್ಞೂ, ಗೆಸ್ಟ್ ಇಲ್ಲ ಅಂದರೆ.
ಕಿಲೋ ಹಿಡಿಯೋಣ.
ಸಂಜೆ ಟೈಮು, ಮಳೆ ಬಂದು ಹೋಗಿದೆ. ಜಸ್ಟು ಒಂದು ರೂಮ್ ಸರ್ವಿಸ್ ಇತ್ತು, ಕಾಫಿ ಕೊಡೋದು. ಕಾಫಿ ಕೊಟ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದೆ. ಹೋಗಿ ಫಸ್ಟು ರೆಸ್ಟೋರೆಂಟು ಸೆಟ್ ಮಾಡಬೇಕು. ಏನು ಗೆಸ್ಟು ಗುರು, ಮಧ್ಯಾಹ್ನ ಬೇರೆ ಬೊಫೆ ಸೆಟ್ ಮಾಡಿರ್ಲಿಲ್ವಾ? ಏನೇನು ಬೇಕು ಐಟಮ್ ತೊಗೊಂಬರ್ತಾ ಇದ್ದ. ಹಿಂಸೆ ಆಗ್ಬಿಡ್ತು ಫುಲ್ ಅಂದರೆ ಫುಲ್ಲು. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀವಪ್ಪ. ಇನ್ನು ಸಂಜೆ ನೈಟಿಗೆ ಬೇರೆ ಬೊಫೆ ನೋಡೋಣ ನೋಡೋಣ ಅಂದ್ರೆ ಏನು ಆಟ ಆಡುತ್ತೆ ಇನ್ನು. ಸರಿ, ಆಮೇಲೆ ಚಿಕನ್ ಇರಿ. ಗೈಸ್, ಹೆಂಗೆ ಫುಡ್ಡು ನೈಟ್ ಟೈಮಿಂಗ್ ಎಲ್ಲ ಇರುತ್ತೆ. ಟೈಮ್ ಎಷ್ಟು ಗೊತ್ತಾ? ಕರೆಕ್ಟಾಗಿ 11:30. 11:30 ಆದ್ರೂ ಕೆಲಸ ಮುಗ್ದಿಲ್ಲ. ಏನೇನು ಕೆಲಸ ಗೊತ್ತಾ? ಬೊಫೆ ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಇರಿ ಒಂದು ನಿಮಿಷ. ಬೊಫೆ ಎಲ್ಲ ಕ್ಲಿಯರ್ ಆಗಿದೆ, ಬಟ್ ನಾವಿನ್ನೂ ಊಟ ಮಾಡಿಲ್ಲ. ಈ ಬೊಫೆನ ಒಂದ್ಸಲಿ ವೈಪ್ ಮಾಡಬೇಕು. ಅದಾದ್ಮೇಲೆ ಅದೊಂದು ಟೇಬಲ್ ಕ್ಲಿಯರೆನ್ಸ್ ಇದೆ, ಕ್ಲಿಯರೆನ್ಸ್ ಎಲ್ಲ ಆಯಿತು, ಕ್ಲೀನ್ ಮಾಡಬೇಕು, ಅದೊಂದು ಆಯಿತಾ. ನೆಕ್ಸ್ಟು ಇವಾಗ ಇಷ್ಟು ತನಕ ಏನು ಊಟ ಮಾಡಿದ್ರು ಅಷ್ಟು ಪ್ಲೇಟ್ನ ವಾಶ್ ಮಾಡಿ ಕೆಳಗಿಡ್ತಾರೆ. ಅದನ್ನೆಲ್ಲ ತಗೊಂಡು ವೈಪಿಂಗ್ ಮಾಡಿ ಒಂದು ಕಡೆ ಸೆಟ್ ಮಾಡಿ ಹೋಗಬೇಕು. ಇನ್ನೊಂದು ಗ್ಲಾಸಸ್ ಇದೆ, ಗ್ಲಾಸಸ್ನ ಇದು ಮಾಡಬೇಕು. ಏನಂದ್ರೆ 12:30 1 ಗಂಟೆ ಅಂತೂ ಫಿಕ್ಸ್ ಇವತ್ತು. ಏನು ಮಾಡೋದು ಸಿಚುವೇಶನ್ನು.
ಸ್ಟಾಫ್ ಇಲ್ಲ. ಸ್ಟಾಫ್ ಇದ್ದರೆ ಇಬ್ಬರು ಮಾಡ್ತಿರೋ ಕೆಲಸ ನಾಲ್ಕು ಜನ ಆದಾಗ ಎಷ್ಟು ಬೇಗ ಆಗುತ್ತೆ, ಆ ಥರ. ಇವತ್ತಿಬ್ಬರೇ ಸ್ಟಾಫು, ಹಂಗಾಗಿ ಲೇಟ್ ಆಯಿತು. ಊಟ ಮಾಡಬೇಕು. ಊಟಕ್ಕೆ ರೋಟಿ ಇದೆ. ಅದಾದಮೇಲೆ ಇದೇ ತಂದು ನೀರಿ. ಏನಕ್ಕೆ ಸುಮ್ಮನೆ ಸ್ಪೂನ್ ಬೇಕಲ್ಲ. ಊಟ ತೆಗ್ದಿಟ್ಟಿದೆ ಗುರು, ಇಲ್ಲಾಂದ್ರೆ ನಮಗೇನು ಸಿಗಲ್ಲ ನಿಜವಾಗ್ಲೂ ತಿನ್ನೋಕ್ಕೆ. ಏನೇನು ತೆಗ್ದಿಟ್ಟು ಹೆಂಗೆ ಗೊತ್ತಾ? ನಾಲ್ಕು ಐಟಮ್ ಇದೆ, ಹಾಕೊಂಡು ಬರ್ತೀನಿ ರೀ. ಹೋಣ. 12:52 ಇಷ್ಟೋ ತನಕ ಗುರು ಡ್ಯೂಟಿ. ನೋಡೋಕೆ ಸಿಂಪಲ್ ಅನ್ಸುತ್ತಲ್ಲ, ಚೆನ್ನಾಗಿ ಹೇಳ್ತಿದ್ದೆ ವಿಡಿಯೋದಲ್ಲಿ. ಇವತ್ತು ಹೆಂಗಿದೆ? ದಿನಾಲು ಹಿಂಗೆ ಇರುತ್ತೆ. ನೈಟ್ ಕ್ಲೋಸಿಂಗ್ ಹೋಗ್ಬೇಕಾದ್ರೆ ನಾವು ಇದನ್ನೆಲ್ಲ ವಾಶ್ ಮಾಡಿಕೊಡ್ತಾರೆ. ಇಷ್ಟೆಲ್ಲ ವೈಪ್ ಮಾಡಿ ಇಟ್ಟು ಹೋದರೆ ಬೆಳಿಗ್ಗೆ ಬರೋರಿಗೆ ಈಸಿ ಆಗೋದು. ಇಲ್ಲಾಂದರೆ ಬೆಳಿಗ್ಗೆ ಬರೋರಿಗೆ ನರ್ಕ ನರ್ಕ ನೋಡೋಂಗಾಗುತ್ತೆ. ಅದಷ್ಟಾಯ್ತಾ? ಮತ್ತು ಇದಿಷ್ಟು ಗ್ಲಾಸಸ್ಸು ಮತ್ತು ಇದೆಲ್ಲ ಸ್ಪೂನ್ಸು ಮತ್ತು ಅಲ್ಲಿದೆ, ಅದನ್ನೆಲ್ಲ ಮಾಡಿ ಇದನ್ನೆಲ್ಲ ಫುಲ್ ವೈಪ್ ಮಾಡಬೇಕು. ನಮ್ಮದು ಬಿಡಿ ಹೋಗ್ಲಿ, ಅವ್ರದ್ದು ನೋಡಿ. ಪುನಃ ಚಾರ್ಜರ್ ಇಲ್ಲ, ಚಾರ್ಜರ್ ಎಲ್ಲ ಕಾಟೇಜಲ್ಲಿ ಆರಾಮಾಗಿ ಮಲ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಕಾಟೇಜು. ಈಗ ನೈಟಲ್ಲಿ ಏನೂ ಕಾಣ್ತಿಲ್ಲ ಬಿಡಿ, ಬಟ್ ನನಗೆ ಲೈವಾಗಿ ನೋಡ್ತೀನಿ, ನನಗೆ ಸಖತ್ತಾಗಿ ಕಾಣ್ತಿದೆ.